ಲೋಕ ಲೋಕ, ಈ ನನ್ನ ಮಗ ಎತ್ತೋದ ಮಂತಕ್ ಬಂದು ಹಿಂಗ್ ಕೂಕ್ಯಂತಿದ್ರು, ಆಸೆ ಗೊತ್ತಿಲ್ವಲ್ಲ. ಏ ಲೋಕಲೇ, ಎಷ್ಟು ಕೂದನಪ್ಪ ಇನ್ನು? ಏ ಮಂಗ್ಳತೆ, ಏ ಮಂಗ್ಳತೆ, ಯಾರು ಇಲ್ವಾ ಮಂತಕ್ಕೆ? ಏ ಯಾಕ ಮಂಜ ಹಂಗೆ ಬೆಳ್ ಬೆಳಿಗ್ಗೆನೆ ಮನೆ ಬಾಗ್ಲಿಗೆ ಬಂದು ಆ, ಲೋಕ ಮಂಗ್ಳತೆ ಅಂತ ಕೂಕ್ಯಂತಿದ್ಯಾ ಯಾಕ? ಏ ಯಾಕೂ ಇಲ್ಲ ಕಣ್ ಮಂಗ್ಳತೆ, ಹೊರಗೆ ಯಾರು ಕಾಣ್ಲಿಲ್ವಲ್ಲ, ಒಳಗ ಇದಾರೇನೋ ಅಂತನ ಕೂಗ್ದೆ ಅಷ್ಟೇನ. ಓಹೋ, ಹೊರಗೆ ಕುಕಂತಾರ್ ಕಣ ಯಾವಾಗ್ಲೂ, ಏನು ಮಾಡ್ಕೊಂಬದ್ ಬೇಡವೆ? ದಿನದಿಂದಂಗೆ ಹೊರಗೆ ಕುಕಂಡ್ರೆ ಇವತ್ತು ಮಾರಮ್ಮನ ಆರತಿ ಬೇರೆ, ಎಲ್ಲ ರೆಡಿ ಪಡಿ ಮಾಡ್ಕೊಂಬದ್ ಬೇಡವೇನೋ. ನೀವು ಕಣತೆ, ಮತ್ತೆ ನಮ್ಮನೆಗೂನು ಎಲ್ಲ ಮಾರಮ್ಮಂಗೆ ಆರತಿ ಎಲ್ಲ ಮಾಡ್ತಾ ಐತೆ ನಮ್ಮ ಅಮ್ಮಯ್ಯನು ನಮ್ಮ ಅಜ್ಜಿನೂನು. ಹಂಗಾರ ಆರತಿ ಎಲ್ಲ ಮಾಡಿದ್ದಾತೆ ಮುಂಜಾನೆ ನಿಮ್ಮ ಮನೆಗೆ? ಇನ್ನ ಇಲ್ಲ ಕಣತೆ, ಅಮ್ಮ ಅಮ್ಮನೂ ಅಜ್ಜಿನೂ ಆರತಿ ಮಾಡಕ್ಕೆ ಅದು ಯಾತ ಕಡಲೆ ಬೀಜ ಅದು ಯಾತತ್ತನು ಮಿಕ್ಸಿಗೆ ಹಾಕ್ಬೇಕು ಅಂತ ಮಾತಾಡ್ಕೊಂತಿದ್ರು ಅಷ್ಟೇ. ನಂಗೆ ಗೊತ್ತಿಲ್ಲಮ್ಮ ಅದು ಏನ್ ಮಾಡ್ತಾರ ಏನ್ ಕತಿಯೋ. ಅಲ್ವೇ? ಓ, ನಾವು ಮಾಡ್ಕೋಬೇಕು. ಹ್ಮ್, ಹೌದು, ಏನ್ ಇಲ್ಲಿಂದ ತಕ ಬಂದಿದ್ದೀರಲ್ಲ, ಏನ್ ಸಮಾಚಾರ? ಏ ನಾನ್ ಲೋಕನ್ ನೋಡೋಣ ಏನ್ ಮಾಡ್ತಾನೆ ಅಂತಾನ ಬಂದಮ್ಮ. ನೀನ್ ನೋಡಿದ್ರೆ ಎಲ್ಲ ನಿಂಗೆ ಹೇಳ್ಬೇಕು, ಲೋಕ ಏನಿಲ್ವ ಮಂತಾಗೆ ಎತ್ಲನ ಹೋಗ್ಯಾನೆ? ಎಲ್ಲ ಎಲ್ಲ ಚೋಟ್ ಮೆಣಸಿನ್ಕಾಯಿ ಅವನಿ ಇರ್ದ ಎತ್ತೊಕ್ಕನೆ. ಹ್ಮ್, ಕೂಗ್ತೀನಿ ನಿಲ್ಸು. ಏ ಪಾಪ ಲೋಕ, ಏ ಅದ್ಯಾತ್ಕೊ ಮುಂಜ್ ಬಂದೊಂದ್ ಬಾರಲ್ಲ, ಅದ್ಯಾತಕ್ ಕೇಳು. ಎಲ್ಲ ಯಾತಮ್ಮ ಹಂಗ್ ಕೂಕ್ಯಂತಿದ್ದೆ? ಆಗ ಮಂಜ್ ಬಂದವನೇ. ಲೋ ಮಂಜ, ಯಾಕಲ್ಲ ಇಲ್ಲಿ ನಮ್ಮಂತಕನ ಬಂದಿದ್ದ, ಏನ್ ವಿಷಯ? ಈ ನನ್ನ ಮಗಂಗೆ ಎಲ್ಲ ಅವ್ರ ಅಮ್ಮಯ್ಯ ಮುಂದೆನೆ ಹೇಳ್ಬೇಕು, ಹ್ಮ್ ತಿಕ್ಕ ಮುಚ್ಕೊಂಡಿರಲ್ಲ ಅಂತನಪ್ಪ ಅರ್ಥ. ಏ ಯಾತ ಅದು ಪಿಸ ಪಿಸ ಅಂತ ಮಾತಾಡ್ತೀವ ಒಬ್ಬೊಬ್ನೇನ? ಹಾ, ಏನು ಇಲ್ಲ ಕಣ್ ಮಂಗ್ಳತ್ತೆ, ಅವನ್ಗೆ ನೋಟ್ಸು ಮೊನ್ನೆ ಬಂದಿರ್ಲಿಲ್ವಲ್ಲ, ಈ ಸ್ಕೂಲಾಗೆ ಹೋಮ್ವರ್ಕು ನೋಟ್ಸು ಎಲ್ಲನ ಬರ್ಸಿದ್ರು. ಅದಕ್ಕೆ ಬರ್ಕಂತಾನೇನೋ ಕೇಳೋಣ, ಕೇಳಿ ಹಂಗೆ ಮನೆ ತಕ್ಕೆ ಕರ್ಕೊಂಡು ಹೋಗಿ ಕೊಟ್ಟು ಕಳ್ಸೋಣ ನೋಟ್ಸ ಅಂತ ಕೇಳೋಣ ಅಂತ ಬಂದೆ ಕಣ್ಮಂಗ್ಳತ್ತೆ, ಅಷ್ಟೇನ.
ಹ್ಞೂ ಸರಿ, ಅದ್ಯಾತ್ ಮಾಡ್ಕೊಳ್ರಿ ಓದೋದು ಬರೆಯೋದ. ಹ್ಞೂ, ಆಮೇಲೆ ಯಾತ್ಲನ ಎತ್ತೀರ ಯಾರಿಗೂ ಹೇಳ್ದಂಗೆ ಕೇಳ್ದಂಗೆ. ಹ್ಞೂ, ಏನಾನ ಈಗ ನಾನು ಇನ್ನೊಂದು ಕಾಲು ಗಂಟೆಗೆ ನಿಮ್ಮ ಮಂತಕ್ಕೆ ಬರ್ತೀನಿ. ಅಲ್ಲಿ ಏನಾನ ಇರಲಿಲ್ಲ ಅಂದರೆ ಏನಿಲ್ಲ, ಇಬ್ರಿಗೂ ಏರಿಕ್ಸ್ಬಿಡ್ತೀನಿ ನಿಮ್ಮ ಅಜ್ಜಿಗೆ ಹೇಳಿ. ಹಾಂ, ನಾನಿಲ್ಲಿ ಆರತಿ ಪಾರ್ತಿ ಮಾಡ್ಕೊಳಕ್ಕೆ ತಡವಾಕೈತಿ. ಹ್ಞೂ ಸರಿ, ಹೋಗ್ರಿ ನೀವು. ಹ್ಞೂ ಹ್ಞೂ ಕಮ್ಮಂಗ್ಲತೆ, ಹ್ಞೂ ಮಂತಾಗೆ ಇರ್ತೀವಿ, ಇನ್ನೆಲ್ಗೆ ಹೋಗೋಣ. ಹ್ಞೂ, ಇವತ್ತು ಆರತಿ ಬೇರೆ ಅಲ್ವೇ? ಹ್ಞೂ, ಮನೆ ತಗೋ ಕೆಲ್ಸ ಇರ್ತವೆ. ಹ್ಞೂ, ಎಲ್ಲೂ ಹೋಗ್ಬೇಡ ಅಂತ ಹೇಳೈತ್ ನಮ್ಮ ಅಮ್ಮ ಏನು, ಹ್ಞೂ, ನಮ್ಮ ಅಜ್ಜಿನೂ ಎಲ್ಗೂ ಹೋಗಲ್ಲ ಕಣತ್ತೆ. ಹ್ಞೂ ಸರಿ, ಬೈವಾಗ ಹೋಗ್ರಿ. ಅಲ್ಲಿ ಹೋಗೋ ದಾರಿಗೆ ಆತು ಎಲ್ಲನ ಸ್ಯಾದ್ರೆಕ್ ಪಾದ್ರೆಕ್ ಕೈ ಇಕ್ಕದು ಅದು ಮಾಡಬೇಡ್ರಿ, ಹುಷಾರಾಗಿ ಹೋಗ್ರಿ. ಲೋ ಮುಂಜ, ಯಾತಲ್ಲ ಮೊನ್ನೆ ದಿನ ಯಾವ್ದು ನೋಟ್ಸು ಹೋಮ್ವರ್ಕು ಯಾತು ಬರ್ಸೇ ಇಲ್ಲ ಅಂದೆ, ಅವತ್ತು ನೋಡಿದ್ರೆ ಇವತ್ತು ನೋಡಿದ್ರೆ ಬರ್ಸೇವ್ರಿ ಅಂತ ಅಂತೀಯಲ್ಲ, ಯಾಕೆ, ಏನ್ ವಿಷಯ? ಏ ಲೋ ನನ್ನ ಮಗನೇ ಲೋಕ, ಏ ಆರ್ತಿಗೆ ಇಕ್ಕಕ್ಕೆ ಒಂಬಳೆ ಬೇಕಲ್ವೇ, ಅದಕ್ಕೆ ಕೇಳೋಣ ಅಂತ ಬಂದೆ ಕಣಲ್ಲ. ನಾನ್ ಬಂತ ಮನೆ ಬಾಗ್ಲಿಗೆ ಬಂದು ಐವತ್ತು ಸತಿ ಕೂಗಿರು ನೀನೇನು ಆಚೆಗೆ ಬರ್ಲಿಲ್ಲಪ್ಪ, ನೀನೇನ್ ಕಿವಿಡ್ ಗಿಡ್ ಹೊತ್ತೈತೆ? ಏ ನಾನು ಟಿ ವಿ ನೋಡ್ಕೊಂಡು ಕುಂತಿದ್ದೆ ಕಣ ಮಂಜ. ಸೌಂಡು ನಮ್ಮ ರಿಮೋಟ್ ಕೆಟ್ಟೋಗೈತಿ, ಅದಕ್ಕೆ ಟಿ ವಿದ ಸೌಂಡ್ ಕಮ್ಮಿ ಇಕ್ಕಕ್ಕೆ ಬರಲ್ಲ, ಅದಕ್ಕೆ ನಾ ಹಂಗೆ ನೋಡ್ಕೊಂಡು ಕೂಕೊಂಡಿದ್ದೆ, ಅದಕ್ಕೆ ಎಲ್ಲೂ ಕೇಳಿಸಿಲ್ಲ. ಹ್ಞೂ, ಒಂಬಳೆ ಬೇಕು, ಆದ್ರೆ ನಮ್ಮ ತೋಟದಾಗೂ ಯಾವ ಇಲ್ಲ ಕಣಲ್ಲ. ನಿಮ್ಮದ್ರಾಗೂ ಇಲ್ಲ ಅಂತಿತ್ತು ಚಿಕ್ಕಮ್ಮ ಕೇಳಿದ್ಕೆ. ಏ ನಮ್ಮದ್ರಾಗೂ ಇಲ್ಲ ಕಣಲ್ಲ. ಏ ಆ ರಂಗಯ್ಯ ಐತಲ್ಲ, ಆ ರಂಗಯ್ಯ ಅರ್ಧಗೆ ಒಂದ್ ಎರಡು ಮೂರನು ಸಣ್ಣವ ಒಂಬಳೆ ನೋಡಿದ್ದೆ ಕಣೋ ಮೊನ್ನೆ. ಅದಕ್ಕೆ ಮೆತ್ತಗೆ ಹೆಂಗೋನು ಇವತ್ತು ಆರತಿ ಅಂತ ಯಾರೂನು ತೋಟದ ಕಡೆಗೆ ಹೋಗಿರಲ್ಲ. ಹ್ಞೂ, ಅದಕ್ಕೆ ಮೆತ್ತು ನಾನು ನೀನು ಹೋಗಿ ಎರಡು ಅಂಬಳೆ ಕುತ್ಕೊಂಬರೋಣ ಬಾರಲ್ಲ. ಏನು ಕುತ್ಕೊಂಬರಕ್ಕೆ? ನಾನ್ ಬರಲ್ಲಪ್ಪ ಲೋ ಮುಂಜ, ನಾನೀಗ ಭಯವಾಗ್ತೈತಿ ಕಣಲ್ಲೋ, ನಾನ್ ಬರಲ್ಲಪ್ಪ. ನಾನ್ ಕೊದಿಯೋದ್ ಪದಿಯೋದು ಅಂದ್ರೆ ಆಗಲ್ಲ, ನಾನ್ ಕೊದಿಯಲ್ಲಪ್ಪ, ನಾನ್ ಬರಲ್ಲ. ನಮ್ಮ ಅಮ್ಮಂಗೆ ಏನನ್ನ ಗೊತ್ತಾದ್ರೆ ಏನಿಲ್ಲ, ಮೆಣಸಿನ್ಕಾಯಿ ಊದ್ರ ಆಗ್ತೈತ್ ನಂಗೆ. ಅಯ್ಯೋ ನನ್ನ ಮಗನಲ್ಲಿ ಲೋಕ, ಎಂತ ಕಳ್ಳನ್ ಮಗ ನೀನು, ನಿನ್ ಬಾಯಿಗೆ ಇಂಥ ಮಾತ್ ಬತ್ತೈತೆ. ಮೊನ್ನೆ ದಿನ ನನ್ ಬ್ಯಾಗಿಂದನೇ ನಾ ಮೂರ್ ನೆಲ್ಲಿಕಾಯಿ ಕುತ್ಕೊಂಡ್ ತಿಂದಿದ್ಯಾ ನನ್ ಮಗ ನೀನು. ಹಾ, ಈಗ ಸತ್ಯ ಹರಿಶ್ಚಂದ್ರನ್ ತರ ಬಿಲ್ಡಪ್ ಬೇರೆ ಕೊಡ್ತೀಯ. ಈ ಕಡೆಯಿಂದ ಕುಟ್ರೆ ಮುಷ್ಣರ್ಗಾಗ್ಬೇಕು. ಟೀಕ ಮುಚ್ಕೊಂಬಾರಲ್ಲಲ್ಲಲ್ಲೋ.
<laughs> ಆ, ಆತು. ಆದ್ರೆ ಜಲ್ದು ಯಾರನ ಇದ್ರೆ ಕಿತ್ಕೊಂಬರೋದ್ ಬ್ಯಾಡ ಕಣಲೋ ಮುಂಜ. ಆ, ಆಮೇಲೆ ಯಾರ್ಗನ ನಮ್ಮ ಅಪ್ಪ ಹೆಂಗೋ ನಮ್ಮ ಅಮ್ಮ ಹೆಂಗೋ ಬಂದು ಹೇಳಿರ ಅಷ್ಟೇನ. ಯಾರು ಇಲ್ಲ ಅಂದ್ರೆ ಬೇಕಾರೆ ಸಣ್ಣ ಗಿಡದಾಗಿದ್ರೆ ಹತ್ತಿ ಕಿತ್ಕೊಂಡು ಜಲ್ದು ಓಡ್ ಬರೋಣ. ಹಾ, ಹೆಂಗ? ಆಮೇಲೆ ದೊಡ್ಡ ಮರ ಹತ್ತೋದು ಆಮೇಲೆ ಅವೆಲ್ಲ ಬ್ಯಾಡ ಕಣಪ್ಪ. ಮರ ಹತ್ತಿ ಬಿದ್ಗಿದ್ದು ಕೈ ಪೈ ಊನ ಮಾಡ್ಕೊಂಡ್ರೆ ಏನಿಲ್ಲ. ಆಮೇಲೆ ಹೆಂಗ ಆ, ಚಿಕ್ಕ ಮರದಾಗೆ ಕಿತ್ಕೊಂಬದಾದ್ರೆ ಬತ್ತೀನಿ ನಾನು. ಹ್ಮ್ ಸರಿ ಬಾ, ಜಲ್ದು ಹೋಗಿ ಜಲ್ದು ಒಂದು ಹತ್ತು ನಿಮಿಷದಷ್ಟೇ ಕಿತ್ಕೊಂಡು ವಾಪಸ್ ಇಲ್ಲೇ ಇರಂಗ್ ಬರೋಣ ಬಾರಲ್ಲ ಜಲ್ದು. ಆತ್ ನಡಿಯಪ್ಪ, ಇನ್ನೇನ್ ಮಾಡೋದು? ಲೋ ಲೋಕ, ನೋಡಲ್ಲ, ಕೈಗೆ ಎಟ್ಕಂಗೆ ಐತೆ. ಸಣ್ಣದು ಒಂದ್ ಐತ್ ನೋಡ ಇಲ್ಲಿ ಒಂಬಳೆ. ಹ್ಮ್ ನಾನೀಗಾತು ನೀನೊಂದ್ ಹುಡಿಕೆ ಜಲ್ದು ಕಿತ್ಕೊಂಡು ಹೋಗ್ಬಿಡಣ, ಯಾರು ಹೆಂಗೂ ಇಲ್ಲ ಇಲ್ಲೆಲ್ಲೂನು. ಈ ನಾನು ಅಲ್ಲೊಂದ್ ಕಾಣಿಸ್ತೈತ್ ನೋಡು ಮುಂಜ, ಅಲ್ಲಿಗೆ ಹೋಗಿ ಹೆಂಗೋ ಎಟ್ಕತೈತೆ, ಜಲ್ದಿ ಕಿತ್ಕೊಂಬತ್ತೀನಿ. ಇನ್ ಯಾರನ ಕೆರೆ ಕಡಿಕೆ ಪರೆ ಕಡಿಕೆ ಇಲ್ಲ ತೋಟದ ಕಡಿಗೆ ಬರೋರ್ ಬಂದ್ರೆ ಏನಿಲ್ಲ ನಮ್ ಕತೆ. ಜಲ್ ಜಲ್ ಕಿತ್ಕೊ ಹೇಳು ಹೋಗೋಣ. ಹುಷಾರು ಕಣಲ್ಲೋ ಲೋಕ, ಮಳೆ ಬೇರೆ ಬಂದೈತೆ, ಆ, ಮರ ಜಾರ್ತಿರ್ತವೆ. ಹೊತ್ತದಾದ್ರೆ ನಿಧಾನಕ್ಕೆ ಗ್ರಿಪ್ ಇರಲ್ಲ, ಹುಷಾರಾಗತ್ತು. ಅಯ್ಯಪ್ಪ, ಅಯ್ಯೋ ಜಾರ್ತಪ್ಪ, ಅಯ್ಯಪ್ಪ, ಸರಿಯಾಗಿ ಬಿದ್ದೆ ಅಪ್ಪ. ಅವಲ್ಲೋ ಮುಂಜ, ಯಾಕಲ್ಲ ಜಾರ್ತೆ? ಯಪ್ಪ, ನನ್ನೇ ಜಾರ್ಬೇಡ ಅಂತ ನೀನೆ ತಕೊಂಡಿದೀಯ ಕೊಪ್ರಿನ. ಅಯ್ಯ ನಿನ್ನ ಮಕ್ಕೆಲ್ಲೋ ನೋಡ್ಕೊಂಡು ಅಲ್ವೇನಲ್ಲ ಹೊತ್ತದು. ಅಲ್ಲೋ ನನ್ ಮಗನೇ ಲೋಕ, ನೋಡ್ಕೊಂಡು ಹತ್ತದೆ ಕಣಲ್ಲ. ಅದು ನೀರು ಒಂದೇ ಒಂದು ಜಾರ್ಬಿಡ್ತು. ಆ ಒಂಬಳೆನು ಕೈಯಾಗ ಹಿಡ್ಕೊಂಡು ಕೆಳಗ್ ಬಿದ್ದೆ ಆತ ದೊಬ್ಬ ಮಂಗಿ. ಯಪ್ಪ, ಮಕ ಎಲ್ಲ ಕೆಸರು ಸಿಡ್ದು ಮಂಜಾನು ಗುರ್ತೆ ಸಿಕ್ತಿಲ್ಲ, ಹಂಗಾಗೋಗ್ಯವನೆ. ಬಾ ಅಲ್ಲಿ ಮುಂದ್ಗಡೆಗೆ ಆ ಬೋರಾಗ ನೀರ್ ಬತ್ತಿರ್ತವೆ, ಫಸ್ಟ್ ಮಕ ತೊಳ್ಕ. ನನ್ನ ಮಗನೇ ಲೋಕ, ನಾನಿಲ್ಲಿ ಬಿದ್ದು ಕೈ ಮಕ ಕೈ ಕಾಲೆಲ್ಲ ಕೆಸರಾಗಿದ್ರೆ ನುಗ್ಚ ನೀನು ನನ್ನ ಮಗನೇ. ಅವ್ವ, ನಂಗೆ ಯಾಕಲ್ಲ ಒಯ್ತೀಯ? ನಾನೇ ಬೀಳು ಅಂತ ಹೇಳಿದ್ನೆ ನಿಂಗೆ, ಬಿದ್ದು ಬಿಟ್ಟು ನನ್ನೇ ಒಯ್ತಾನೆ. ಸರಿ ಬಾ, ಅಲ್ಲಿ ಮುಂದ್ಗಡೆಗೆ ಬೋರಾಗ ನೀರ್ ಬರ್ತವೆ, ನಿನ್ ಮಕ ಕೆಸರು ಎಲ್ಲ ತೊಳ್ಕೊಂಡು ಹೋಗನ್ ಮಂತಕ್ಕೆ. ಒಂಬಳೆನ ಇಲ್ಲೊಂದ್ ಬ್ಯಾಗ್ ಐತ್ ನೋಡ, ಬ್ಯಾಗ್ನ ಕಿಕ್ಕು. ನಾನೀಗ ಅಲ್ಲಿ ಯಾರೋ ಎಸ್ತೋಗಿದ್ರು ಸಿಕ್ತು ನನ್ನ ಒಂಬಳೆನ, ಆ ಬ್ಯಾಗ್ನ ಇಕ್ಕೊಂಡು ತಕೊಂಬಂದಿದೀನಿ, ಇಕ್ಕೆ ಹೋಗೋಣ.
ನೋಡಿ ಸ್ನೇಹಿತರೆ, ಆ, ಈ ನನ್ನ ಮಗ ಲೋಕ ನಾನು ಬಿದ್ದಿರೋದ್ ನೋಡಿ ಆಡ್ಕೊಂತಾನೆ. ನಿಮ್ಗೆ ಏನಾರ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬ್ಯಾಡ್ರಿ. ನಿಮ್ಮ ಫ್ರೆಂಡ್ಗಳ್ಗೆಲ್ಲನೂ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿಸ್ರಿ. ಇನ್ ಮುಂದಿನ ವಿಡಿಯೋದಾಗ ಸಿಗ್ತೀನಿ. ನಾನು ಮಕ ತೊಳ್ಕೊಬೇಕು.